ಹೇಳಕ್ಕಾಗೋದಿಲ್ಲ. ಆ ಅಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದಾರೆ ಪ್ರಜ್ವಲ್ ರೇವಣ್ಣ ಬೇರೆ. ಇವ್ರಿಗೆ ಇಷ್ಟು ಫೆಸಿಲಿಟಿ ಕೊಡ್ತಾ ಇದ್ದೀರಂದ್ರೆ ಪ್ರಜ್ವಲ್ ರೇವಣ್ಣಗಿರಲ್ವಾ? ಪ್ರಜ್ವಲ್ ರೇವಣ್ಣ ಅವ್ರಿಗೂ ಕೂಡ ಇಂತಹ ಫೆಸಿಲಿಟಿಗಳು, ಅವ್ರಿಗೇನು ಇಂತಹ ಫೆಸಿಲಿಟಿ ಬೇಡ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅವ್ರಿಗೆ ಸಪರೇಟ್ ಆದಂತಹ ಫೆಸಿಲಿಟಿಗಳು. ಎರಡ್ ಸಾವಿರದ ಒಂಬೈನೂರ ಅರವತ್ತು ವಿಡಿಯೋಗಳನ್ನ ಮಾಡಿರುವಂತಹ ನಾಯಕನೇ ಅಲ್ಲಿದ್ದಾರೆ. ಒಟ್ಟಾರೆಯಾಗಿ ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ನಮ್ಮ ರಾಜ್ಯ ಸರ್ಕಾರ ನಿಜಕ್ಕೂ ಕೂಡ ಹೀನ ಹೀನ ಕೃತ್ಯದಲ್ಲಿ ಭಾಗಿಯಾಗ್ತಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸುಮ್ಮನೆ ಸೀಟ್ಗಾಗಿ ಬಡ್ದಾಡ್ತಿದ್ದೀರಿ. ಇಲ್ಲಿ ಪರಪ್ಪನ ಅಗ್ರಹಾರದ ಸ್ಥಿತಿಗತಿ ನೋಡಿ. ನಿಮಗೆ ನಾವು ಫಂಡ್ ಬರುತ್ತೆ, ಇಲ್ಲಿಂದಾನು ನೀವು ದುಡ್ಡು ತಗೊಂಡ್ರು ತಗೊಂತಿರ್ತೀರಾ, ಹೇಳೋದಕ್ಕಾಗೋದಿಲ್ಲ. ಎಕ್ಸ್ಟ್ರಾ ರೇಟ್ಗಳು ಫಿಕ್ಸ್ ಮಾಡಿಬಿಟ್ಟು ಇಲ್ಲಿಂದಾನೇ ದುಡ್ಡು ಎಳಿತಾ ಇರ್ತೀರಾ. ಯಾವ್ಯಾವ್ದ್ರಲ್ಲಿ ಯಾವ್ಯಾವ್ದ್ರಲ್ಲಿ ಹಣ ಮಾಡ್ತಿದ್ದೀರಾ? ಪಾಪದ ಕೂಪದಲ್ಲಿ ಎಲ್ರೂ ಕೂಡ ಮಿಂದೆದ್ಬಿಟ್ಟಿದ್ದೀರಾ. ನಿಜವಾಗ್ಲೂ ಇಂತಹ ವ್ಯವಸ್ಥೆ ಬೇಕಾ ನಮಗೆ? ಕ್ರೈಮ್ ರೇಟ್ಸ್ಗಳು ಯಾಕೆ ಜಾಸ್ತಿ ಆಗ್ತಿದೆ ಅಂತ ಇವಾಗ ಗೊತ್ತಾಗ್ತಾ ಇದೆ. ಜೈಲಿಗೆ ಹೋಗೋದಕ್ಕೆ ಜನ ಯಾಕೆ ಭಯ ಪಡ್ತಿಲ್ಲ ಅಂತ ಇವಾಗ ಗೊತ್ತಾಗ್ತಾ ಇದೆ. ಚಿಕ್ಕ ಪುಟ್ಟ ಮಕ್ಕಳು ಕೂಡ ಕೊಲೆ ಮಾಡಿ ರೇಪ್ ಮಾಡಿ ಜೈಲಿಗೆ ಹೋಗ್ತಿದ್ದಾರೆ ಅಂತಂದ್ರೆ ಇಂತಹ ದೃಶ್ಯಗಳು ಅವರನ್ನ ಸೆಳೀತಾ ಇದೆ. ಓ, ಜೈಲಂದ್ರೆ ಹಿಂಗಿರುತ್ತಾ? ಅಪ್ಪ ಅಮ್ಮನ ಕಾಟ ಇಲ್ಲ, ಸ್ಕೂಲ್ಗೆ ಹೋಗಿ ಎಕ್ಸಾಮ್ ಬರೆಯಂಗಿಲ್ಲ, ಒಂದು ರೇಪೋ ಮರ್ಡ್ರೋ ಮಾಡ್ಬಿಟ್ಟು ಆರಾಮಾಗಿ ಜೈಲಲ್ಲಿರೋಣ ಬನ್ನಿ ಅಂತ ಒಬ್ರಿಗೊಬ್ರು ಕೊಲೆ ಮಾಡ್ಕೊಂಡು ಹೋಯ್ತಾರೆ. ಹಿಂಗೆ ಆಗ್ತಾ ಇರೋದು ಪರಿಸ್ಥಿತಿ. ಯಾರಿಗಾದ್ರೂ ಇದನ್ನ ನೋಡಿದ್ರೆ ಭಯ ಆಗುತ್ತಾ? ಖುಷಿ ಆಗುತ್ತೆ, ಒಳಗೊಳಗೆ ಖುಷಿ ಆಗುತ್ತೆ. ಒಂದ್ ವರ್ಷನೋ ಎರಡು ವರ್ಷನೋ ಆರಾಮಾಗಿ ಇರ್ತಾ ಇರ್ತಾರೆ ನೋಡಿ. ಅವ್ರಿಗೆ ಇಂಗ್ಲಿಷ್ ಪೇಪರ್ ಬೇರೆ, the times of India, ಆ ಡೆಕ್ಕನ್ ಹೆರಾಲ್ಡ್, ಕನ್ನಡ ಪೇಪರೇ ಇಲ್ಲ, ಎಲ್ಲ ಇಂಗ್ಲಿಷ್ ಪೇಪರ್ಗಳೇ. ಅಲ್ಲಿ ಲಾಯರ್ಸ್ಗಳು, ಜಡ್ಜ್ಗಳು, ಡಾಕ್ಟರ್ಸ್ಗಳೇನಾದ್ರೂ ಹೋಗಿದಾರ? ಇಲ್ಲ. ಬರೀ ಕೊಲೆ ಮಾಡಿರೋರು, ಮರ್ಡರ್ ಮಾಡಿರೋರು, ರೇಪ್ ಮಾಡಿರೋರು, ಕಳ್ತನ ಮಾಡಿರೋರು, ಇಂಥವರೇ ಹೋಗಿರೋರು. ಅಂತಹ ಪ್ರಬುದ್ಧ ವೀರರು ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಇದು ಜೈಲಿನ ಲುಕ್ ಅಂತಾನೆ ಅನಿಸ್ತಾ ಇಲ್ಲ, ಆರಾಮ್ ಒಂದು ಮನೆ ನೋಡಿ. ಏನ್ ಸೊಳ್ಳೆ ಪರದೆಗಳೇನು, ಮೊಬೈಲ್ಗಳೇನು, ಸಿಗರೇಟ್ಗಳೇನು, ಅದೇನು ಗುಟ್ಕಾಗಳೇನು, ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲ ಅಲ್ಲೇ ಇದೆ. ಆರಾಮಾಗಿ ಕೂತ್ಕೊಂಡಿದ್ದಾರೆ, ಆರಾಮಾಗಿ ಮಲ್ಕೊಂಡಿದ್ದಾರೆ, ಫೋನಲ್ಲಿ ಮಾತಾಡ್ತಿದ್ದಾರೆ, ವಿಡಿಯೋಗಳನ್ನ ಮಾಡ್ತಿದ್ದಾರೆ. ರೀಲ್ಸ್ ಮಾಡಿದ್ರು ಮಾಡಿದ್ರೆ ಪರ್ಮಿಷನ್ ಇಲ್ಲ ಸದ್ಯಕ್ಕೆ. ನಿಜವಾಗ್ಲೂ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ರಾಜ್ಯ ಸರ್ಕಾರದ ನಾಯಕರು ಅದೇನ್ ಮಾಡ್ತಿದ್ದಾರೋ, ಗೃಹ ಸಚಿವರು ಅದು ಎಲ್ಲಿ ಎಲ್ಲಿ ನಿದ್ದೆ ಮಾಡ್ತಿದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಈ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರೋ ಇಲ್ವೋ? ಈಗಾಗ್ಲೇ ಇದರ ಬಗ್ಗೆ ಮಾತಿಲ್ಲ, ಆಗ್ಲೇ ಧನ್ವೀರ್ ಅವರನ್ನ ಸಿಗಿಸ್ಬಿಟ್ರು ಹಂಗೇನೆ. ಧನ್ವೀರ್ ಅವ್ರು ರಿಲೀಸ್ ಮಾಡಿಸಿದ್ದಾರೆ. ಧನ್ವೀರ್ ಅವ್ರು ರಿಲೀಸ್ ಮಾಡಿಸಿದ್ರು ಓಕೆ, ಅಲ್ಲಿ ಆಗ್ತಾ ಇರುವಂತಹ ವ್ಯವಸ್ಥೆಗಳು ಜನರ ಕಣ್ಣಿಗೆ ಬಿದ್ದಿದೆ, ಅದ್ರ ಬಗ್ಗೆ ಮಾತಾಡಿ. ಧನ್ವೀರ್ ಅವ್ರು ಮಾಡಿಸಿದ್ರು ಇನ್ನೊಬ್ರು ಮಾಡಿಸಿದ್ರು ಅದು ಸೆಕೆಂಡ್ರಿ. ಪ್ರತಿಯೊಬ್ಬರಿಗೂ ಕೂಡ ಇಂತಹ ಫೆಸಿಲಿಟಿಯನ್ನ ಕೊಡ್ತಾ ಇದ್ದೀರಿ ಅಂತಂದ್ರೆ ಏನರ್ಥ? ಜೈಲಂದ್ರೆ ಹಾಗಾದ್ರೆ ಹೀಗೇನಾ? ಇದು ಪ್ರೇರಣೆ ಆಗೋದಿಲ್ವಾ? ಕಾನೂನು ಸುವ್ಯವಸ್ಥೆಗೆ ನಿಜಕ್ಕೂ ಕೂಡ ಇದು ಭಂಗ ತರುತ್ತೆ. ಕಾನೂನಿನ ಭಯನೇ ಇಲ್ಲದಂತಾಗ್ತಾ ಇದೆ. ಈ ದೃಶ್ಯಗಳನ್ನ ನೋಡಿ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಅಷ್ಟು ಜನ ಈಗ ಪ್ರೇರೇಪಿತರಾಗ್ತಾ ಇರ್ತಾರೆ. ಜೈಲಂದ್ರೆ ಹಿಂಗಿದೆ ಅಂತಂದ್ರೆ ಯಾಕೆ ನಾವು ಹೋಗ್ಬಾರ್ದು ಅಂತ ಅನ್ಕೊಳ್ತಿದ್ದಾರೆ. ಒಂದ್ಸರಿ ನಾವು ವಿಸಿಟ್ ಕೊಟ್ಟು ಬರೋಣ ಅಂತ ಅನ್ಕೊಳ್ತಿದ್ದಾರೆ. ಏನ್ ಮಾಡ್ತೀರಾ ಅವಾಗ? ಎಸ್, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡ್ಬೇಕಾಗುತ್ತೆ. ನೋಡಿ, ಈಗ ಮಧ್ಯದಲ್ಲಿ ಧನ್ವೀರ್ ಅವರನ್ನ ಸಿಗಿಸ್ಬಿಟ್ರು. ನೋಡಿದ್ರೆ ಅವ್ರು ಮಾಡಿದ್ದಾರಂತಂದ್ರೆ ಇಲ್ಲ, ಪಾಪ ಅವ್ರ ಮೊಬೈಲಲ್ಲಿ ಏನೂ ಸಿಕ್ಕಿಲ್ವಂತೆ. ಅನ್ನ ಹತ್ತು ಗಂಟೆ ಅದೇನು ವಿಚಾರಣೆ ಮಾಡಿದ್ರು, ಅದೆಲ್ಲೆಲ್ಲಿ ಯಾವ್ಯಾವ ಬಿಲದಲ್ಲಿ ಹೋಗಿ ವಿಚಾರಣೆಯನ್ನ ಮಾಡಿದ್ರು. ಈಗ ಮಧ್ಯದಲ್ಲಿ ಧನ್ವೀರ್ ಅವರನ್ನ ತಂದು ಬಿಟ್ರು. ಅದು ಯಾವ ಹಿಂಟು ಸಿಕ್ತೋ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಈಗ ಧನ್ವೀರ್ ಅವರ ಸ್ಥಿತಿ ಒಂದ್ ಕಡೆ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಅವರ ಹೆಸರು ಈಗ ಮಧ್ಯದಲ್ಲಿ ತಳಕು ಹಾಕಿದೆ. ವಿಡಿಯೋವನ್ನ ವೈರಲ್ ಮಾಡಿಸಿದ್ ಇವರೇ ಅಂತ ಹೇಳ್ತಿದ್ದಾರೆ. ಬಟ್ ಈಗಾಗಲೇ ಒಂದ್ ಕಡೆ ನೋಡಿ ಅವರು ಪ್ರಾಂಪ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಸೊ ಅವ್ರ ಮೊಬೈಲಲ್ಲಿ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ಗಳು ಸಿಕ್ಕಿಲ್ಲ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ. ಸೊ ಹಾಗಾಗಿ ಪೊಲೀಸ್ ಠಾಣೆ ಬಳಿ ಏನು ಧನ್ವೀರ್ ಅವರ ಪರ ವಕೀಲರು ಅವರು ಬಂದಿದ್ದಾರೆ. ವಕೀಲರ ಜೊತೆ ಠಾಣೆಗೆ ಆಗಮಿಸಿದ್ದಾರೆ ಇತ್ತ ಧನ್ವೀರ್ ಅವರ ತಂದೆ. ವಕೀಲರ ಜೊತೆಗೆ ದರ್ಶನ್ ಮ್ಯಾನೇಜರ್ ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಠಾಣೆಗೆ ಆಗಮಿಸಿದಂತಹ ಧನ್ವೀರ್ ತಂದೆ ಹಾಗೆ ಆಪ್ತರು ಮಾತುಕತೆಯನ್ನ ನಡೆಸ್ಕೊಂಡು ಧನ್ವೀರ್ ಅವರನ್ನ ಕರ್ಕೊಂಡು ಹೋಗಿದ್ದಾರೆ. ಸೊ ಅಷ್ಟೇ, ಈ ವಿಷಯವನ್ನ ಡೈವರ್ಟ್ ಮಾಡಬೇಕು ಅಂತ ಧನ್ವೀರ್ ಅವರನ್ನ ಮಧ್ಯಕ್ಕೆ ತಂದ್ರು. ಬಟ್ ಏನೇ ಆಗಿರ್ಬಿ ಏನೇ ಆಗಿರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಯಾಕೋ ಅವ್ರ ಕೆಲ್ಸಕ್ಕೆ ಲಾಯಕೇ ಇಲ್ಲ ಅಂತ ಅನ್ಸುತ್ತೆ. ಯಾವ ಹೇಳಿಕೆ ಕೊಟ್ಟರು ಕೂಡ ಅದೇನು ಅಷ್ಟು ಸ್ಟ್ರಾಂಗ್ ಆಗಿರೋದೇ ಇಲ್ಲ. ಇಷ್ಟೊಂದು ದೊಡ್ಡ ಅವ್ಯವಸ್ಥೆ ಆಗ್ತಾ ಇದೆ, ಸ್ಟ್ರಾಂಗ್ ಆಗಿ ಒಂದು ಆಕ್ಷನ್ ತಗೋಬೇಕು ಅನ್ನೋದಿಲ್ಲ. ಆಗ್ತಾ ಇದೆ, ಹೋಗ್ತಾ ಇದೆ, ನೋಡೋಣ ಮಾಡೋಣ ಅಂದ್ರೆ ಈ ಈ ಇದಕ್ಕೆ ನೀವೇ ಬೇಕಾಗಿತ್ತ? ಯಾಕೋ ಅನ್ಫಿಟ್ ಅನ್ಸ್ತಾ ಇದೆ. ಗೃಹ ಸಚಿವರಾಗಿರೋದಕ್ಕೆ ನೀವು ಅನ್ಫಿಟ್ ಅಂತಾನೆ ಅನ್ಸ್ತಾ ಇದೆ ನಿಜವಾಗ್ಲು. ನೋಡ್ಬೇಕಾಗುತ್ತೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ನಾಯಕರು, ಮುಖ್ಯವಾಗಿ ವಿಪಕ್ಷ ನಾಯಕರು ಏನ್ ಹೇಳಿಕೆಗಳನ್ನ ಕೊಡ್ತಾರೆ ಏನು ಅಂತ.